ಮಾಡಕತ್ತೀನಿ ಅಂದ್ರೆ ಕಿಡಿ ಸ್ಟಾರ್ಟ್ ಆಯ್ತು, ಹೌದಾ? ಹಾಗಾದ್ರೆ ಕಿಡಿ ಇಲ್ಲಿಂದಲೇ ಉತ್ಕೊಳ್ಳೋದು ನೋಡು. ಅಲ್ಲಿಗೆ ಎಂಡ್ ಆಗ್ಬಿಡ್ತದೆ. ಇಲ್ಲಿಂದ ಸ್ಟಾರ್ಟ್ ಆಗ್ತೈತಿ, ಅಲ್ಲಿಗೆ ಎಂಡ್ ಆಗ್ತೈತಿ. ಯಾಕೆ ಅಂದ್ರೆ ಇಲ್ಲಿ ಇದ್ರೊಳಗೂ ಹೈ ವೋಲ್ಟೇಜ್ ಕರೆಂಟ್ ಇರುತ್ತೆ, ಇದ್ರೊಳಗೆ ಇರುತ್ತೆ. ಎರಡು ಕರೆಂಟ್ ಹೈ ವೋಲ್ಟೇಜ್ ಇರೋದ್ರಿಂದ ಎರಡು ಹತ್ರ ಇದ್ದಾಗ ಒಂದಕ್ಕೊಂದು ಟಚ್ ಆಗಿ ಕಿಡಿ ಆಗ್ತಾವಿಲ್ಲ. ಸಾಧುಕೋಕಿಲ ಒಂದು ಕಾಮಿಡಿ ಉಂಟಲ್ಲ, ಬರ್ತಾ ಇದೇನಾ ಬರ್ತಾ ಇದೇನಾ ಅಂತ ಹಂಗೇನು ಮಾಡಕ್ ಹೋಗ್ಬಾರ್ದು ಮತ್ತೆ. ಸೊ ಇದ್ರೊಳಗೂ ಹೈ ವೋಲ್ಟೇಜ್ ಕರೆಂಟ್ ಉಂಟು, ಇದ್ರೊಳಗೂ. ಸರ್ ಮತ್ತೆ ಕಿಡಿ ಇಲ್ಲಿ ಯಾಕೆ ಅಂಟ್ಕೊಳ್ಳಲ್ಲ ಅಂದ್ರೆ ಗ್ಯಾಪ್, ಇಲ್ಲಿ ಗ್ಯಾಪ್ ಭಾಳ ಆಯ್ತಪ್ಪ ಆಯ್ತು, ಇಲ್ಲಿ ಕಿಡಿ ಏನಾಗಲ್ಲ, ಸ್ಪಾರ್ಕ್ ಇದಾಗಲ್ಲ. ಬಟ್ ಇದು ಹತ್ರ ಐತಲ್ಲ, ಇಲ್ಲಿಂದ ಸ್ಪಾರ್ಕ್ ಇದಾಗಲ್ಲ. ಬಟ್ ಅಲ್ಲಿ ಮೇಲೆ ಹೋದ್ಮೇಲೆ ಡಿಸ್ಪ್ಯಾಚ್ ಆಗ್ಬಿಡ್ತದೆ ನೋಡು, because ಅದು ಕೂಡ ಗ್ಯಾಪ್ ಭಾಳ ಉಂಟು, ಹೌದಾ? ಅಂದ್ರೆ ಇಲ್ಲೇನು ಕಿಡಿ ಇರ್ತದೆ ನೋಡು, ಅದು ಏನಾಗಿರ್ತದಪ್ಪ ಅಂದ್ರೆ ಅಯನೀಕರಣಗೊಳ್ಕೊಂತ ಏನಾಗಿರ್ತದೆ, ಅಲ್ಲಿ ಹೋಗಿ ಎಂಡ್ ಆಗ್ತಾ ಇರ್ತದೆ. ಓಕೆ, ಆಮೇಲೆ ಇನ್ನೂ ಒಂದು ಏನಪ್ಪ ಅಂದ್ರೆ ಈಗ ಸಣ್ಣ ಪುಟ್ಟ ಕರೆಂಟ್, ಸಣ್ಣ ಪ್ರಮಾಣದ ವೋಲ್ಟೇಜ್ ಕರೆಂಟ್ ಲೈನ್ ಏನಾದರೂ ಡಿಸ್ಪ್ಯಾಚ್ ಆದ್ರೂ ಕೂಡ ಬೆಂಕಿಯಾಗಿ ಗ್ಲೋ ಆಗ್ತಿರ್ತದೆ, ಹೌದಾ? ಇಂಥ ದೊಡ್ಡ ಪ್ರಮಾಣದ ಕರೆಂಟ್ ಇದ್ರೂ ಕೂಡ ಇಲ್ಲಿ ಬೆಂಕಿ ಆಗಿ ಯಾಕೆ ಕನ್ವರ್ಟ್ ಆಗಲ್ಲ ಅಂದ್ರೆ, ಇದು ಏನು ಬಾಕ್ಸ್ ಅದ ನೋಡು, ಈ ಬಾಕ್ಸ್ ಒಳಗ ಆಕ್ಸಿಜನ್ ಇರಲ್ಲ. ಏನಿರಲ್ಲ? ಆಕ್ಸಿಜನ್ ಇರಲ್ಲ. ಸೊ ಈಗ ಬೆಂಕಿ ಹತ್ತಿ ಉರಿಬೇಕಾದ್ರೆ ಆಕ್ಸಿಜನ್ ಬೇಕಾ? ಆಮ್ಲಜನಕ ಬೇಕಾ? ಆದ್ರೆ ಆಕ್ಸಿಜನ್ ಇರೋದ್ರಿಂದ ಇಲ್ಲಿ ಏನಾಗಲ್ಲ, ಅದು ಬೆಂಕಿಯಾಗಿ ಕನ್ವರ್ಟ್ ಆಗಲ್ಲ ಅದು, ಹೌದಾ? ಈ ತರ ಮಾಡೆಲ್ಸ್ ಎಲ್ಲಿರ್ತಾವೋ ಅದನ್ನ ನೀವು ಏನ್ ಮಾಡಬಾರ್ದು, ಹತ್ರದಿಂದ ಹೋಗಿ ಅಪ್ಗ್ಯಾಬಾರ್ದು, ದೂರ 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 ಇರಬೇಕು. ಇದು ಎಲ್ಲಿ ಸಿಂಬಲ್ ಕಾಣ್ತೈತೆ ನೋಡು, ದೂರ ದೂರ ಹಾಕೋದು. ಮತ್ತು ಅದು ಮುಟ್ಟಲು ಹೊಕ್ಕಿರಪ್ಪ ಅಂದ್ರೆ ನಿಮ್ದು ರಿಯಲ್ ಡ್ಯೂಟಿ ಹಿಂಗೆ ಹಾಕಿರ್ ನೀವು. ಹೌದು, ಎಲ್ಲಾರ ಟ್ರಾನ್ಸ್ಫಾರ್ಮರ್ ಅವು ಇವು ಇರ್ತಾವ, ಹೌದಾ? ಅಲ್ಲಿ ದಿಮಾಕ ಮಾಡಕ್ ಹೋಗ್ಬೇಡ್ರಿ, ಅರ್ಥ? Danger zone. So ಈ ಥರ ಮಾಡಲ್ಸ್ ಏನಾಗಿರ್ತಾವೆ, ನೆಕ್ಸ್ಟ್ ಎಲ್ಲಾದರೂ ಸೈನ್ಸ್ ಸೆಂಟರ್ ಆಗಿರ್ಬೋದು, ಮ್ಯೂಸಿಯಮ್ಸ್ ಆಗಿರ್ಬೋದು, ಎಲ್ಲಾದರೂ ಸೈನ್ಸ್ ಎಕ್ಸಿಬಿಷನ್ಸ್ ಆ ಥರ ನೋಡೋಕೆ ಹೋಗಿರ್ತಾರೆ, ದೂರದಿಂದ ನೋಡ್ಬೇಕು, ಅಷ್ಟೇ ಬಿಟ್ಬಿಡ್ಬೇಕು. ಹತ್ರದಿಂದ ಬಂದು ಬಟನ್ ಹಾಕೋದು ಇದೇ ಥರ ಮಾಡಕ್ಕೆ ಹೋಗ್ಬಾರ್ದು ನೀವು. ಅರ್ಥ ಆತಾ? ಇದು ಮಾಡಲ್ ಅರ್ಥ ಆಗ್ತಿಲ್ಲ ಇದು? ಓಕೆ, ನೆಕ್ಸ್ಟ್ ಹೋಗುವ.